Saraguru ಪಟ್ಟಣದ ದೀಪ್ತಿ ಬ್ಯೂಟಿ ಪಾರ್ಲರ್ ಮಾಲೀಕರಾದ ಮಂಗಳ ಶ್ರೀನಿವಾಸ್ ರವರು ಜೆಎಸ್ಎಸ್ ಶಾಲಾ ಅಭಿವೃದ್ಧಿ ಸಂಸ್ಥೆ ಸ್ನೇಹಸ್ತ್ರೀ ಸಮಾಜ ಅಧ್ಯಕ್ಷೆ ಸುಧಾ ಮೃತ್ಯುಂಜಯಪ್ಪ ಹುಟ್ಟುಹಬ್ಬವನ್ನು ಜ್ಯೋತಿ ಬೆಳಗಿಸಿ ಅವರಿಗೆ ಮಂಗಳ ಶ್ರೀನಿವಾಸ್ ಶಾಲು ಹೊದಿಸಿ ಸನ್ಮಾನವನ್ನು ಮಾಡಿದರು. ಇದೇ ವೇಳೆ ಕವಿ, ಸಾಹಿತಿ, ಹಲವು ಪುಸ್ತಕಗಳನ್ನು ಹೊರತಂದಿರುವ ವೈಡಿ ರಾಜಣ್ಣ ಹಾಗೂ ರಾಜೇಂದ್ರ ಮೃತ್ಯುಂಜಯಪ್ಪ ಇವರಿಗೂ ಸನ್ಮಾನ ಮಾಡಿದರು. ನಂತರ ಸಮಾಜದ ಅಧ್ಯಕ್ಷ ನಟರಾಜ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಮಾಜದ ಅಧ್ಯಕ್ಷ ನಟರಾಜ್, ವೀರಭದ್ರಪ್ಪ, ಬಸವ ಬಳಗದ ಅಧ್ಯಕ್ಷ ಗಣಪತಿ, ಕಾರ್ಯದರ್ಶಿ ಬಸವರಾಜ್, ತಿಮ್ಮಯ್ಯ, ಸತೀಶ್, ಮಹಿಳಾ ಸಂಘದ ಅಧ್ಯಕ್ಷೆ ಜ್ಯೋತಿ, ಉಪಾಧ್ಯಕ್ಷೆ ಮಂಗಳಮ್ಮ, ರೇಖಾ, ಶೀಲಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಶಾಂತಿ ಶಾಂತಿ ಶಾಂತಿ.
ನಮ್ಮ ತಾಲೂಕಿನಿಂದ ಯಾರೇ ಹೋಗಲಿ, ಏನಾದರೂ ಹುಷಾರಿಲ್ದೇ ಹೋದಾಗ, ಬಿಲ್ ಜಾಸ್ತಿ ಆದಾಗ ಅವ್ರ ಹತ್ರಕ್ಕೆ ಹೋಗೋರು. ಅವರು ನಮ್ಮ ತಾಲೂಕಿನವರು ಅಂದರೆ ಅತ್ಯಂತ ಮುತುವರ್ಜಿಯನ್ನು ವಹಿಸಿ ಅಲ್ಲಿ ಅವ್ರಿಗೆ ಬಿಲ್ಲಲ್ಲಿ ಒಂದು 10,000ನೋ 15,000ನೋ ಕಡಿಮೆ ಮಾಡಿಸಿ ಬಡವರಿಗೆ ಸಾಕಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿಕೊಡ್ತಾ ಇದ್ರು. ಬಹುಶಃ ಅವರ ಅಕಾಲಿಕ ಮರಣ ಸಮಾಜಕ್ಕೆ ನಮಗೆಲ್ರಿಗೂ ತುಂಬಲಾರದ ನಷ್ಟ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಬಹುಶಃ ಅದೇ ಒಂದು ದಾರಿಯಲ್ಲಿ ಸುಧಮ್ಮನವರು ನಡೀತಾ ಇದ್ದಾರೆ. ಅವರು ಏನು ಹಾಕ್ಕೊಟ್ರು ಡಾಕ್ಟರ್ ಸಿ ಎನ್ ಮೃತ್ಯುಂಜಯಪ್ಪನವರು ಆ ಮಾರ್ಗದಲ್ಲಿ ಮುನ್ನಡೀತಾ ಇದ್ದಾರೆ. JSS ಶಿಕ್ಷಣ ಸಂಸ್ಥೆಯ ಜೊತೆಯಲ್ಲಿ, JSS ಮಠದ ಜೊತೆಯಲ್ಲಿ ಅವರು ನಿಕಟವಾದಂತಹ ಬಾಂಧವ್ಯಗಳನ್ನು ಹೊಂದಿದ್ದಾರೆ. ಜೊತೆಗೆ ಇಲ್ಲಿ ಕೂಡ ಸರಗೂರಲ್ಲಿ ಸ್ನೇಹಸಿ ಸಮಾಜದ ಮೂಲಕ ಹಲವಾರು ಸಾಮಾಜಿಕ ಕಾರ್ಯಗಳನ್ನು ಮಾಡೋದರ ಜೊತೆಗೆ ಸಮಾಜದಲ್ಲೂ ಕೂಡ ಜೊತೆಯಾಗಿ ಕೆಲಸ ಮಾಡ್ತೀವಿ ಅಂತಂತಕ್ಕಂಥ ತುಂಬ ಉತ್ಸುಕತೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ನಮ್ಮ ಸಮಾಜದ ಪರವಾಗಿ ನಾನು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸೋಕ್ಕೆ ಇಷ್ಟಪಡ್ತೇನೆ. ಜೊತೆಯಾಗಿ ಡಾಕ್ಟರ್ ಸಿ ಎನ್ ಮೃತ್ಯುಂಜಯಪ್ಪನವರ ಹೆಸರು ನಮ್ಮ ಸರಗೂರಲ್ಲಿ ಶಾಶ್ವತವಾಗಿ ಉಳಿಬೇಕು. ಆ ಕೆಲಸ ಅವರ ಪುತ್ರರಿಂದ ಮತ್ತು ಸುಧಾಮನಿಂದ ಆಗಲಿ. ಆ ಕೆಲಸ ಮುಂದಿನ ದಿನಗಳಲ್ಲಿ ಸಮಾಜ ಈಗ ಸಬಲವಾಗಿದೆ, ಸಂಘಟಿತವಾಗಿದೆ. ಅದು ಎಲ್ಲವನ್ನು ಕೂಡ ನೀವೇನೇ ಕೊಟ್ಟರು ಕೂಡ ಅದನ್ನು ಸದುಪಯೋಗ ಪಡಿಸ್ಕೊಳ್ಳುತ್ತೆ ಪ್ರಾಮಾಣಿಕವಾಗಿ ಅಂತ ನಿಮಗೆ ಈ ಒಂದು ಭರವಸೆಯನ್ನು ಸಮಾಜದ ಪರವಾಗಿ ನಾನು ಈ ಸಂದರ್ಭದಲ್ಲಿ ತಮಗೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ವೈ ಡಿ ರಾಜಣ್ಣವರು ಒಬ್ಬ ಸಾಹಿತಿಯಾಗಿ, ವೈದ್ಯರಾಗಿ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ನ Saraguru ತಾಲೂಕು ಅಧ್ಯಕ್ಷರಾಗಿ ಅವರು ಸಾಕಷ್ಟು ಇದು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಸಾಹಿತಿಗಳಾಗಿದ್ದಾರೆ. ಇದು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ಶ್ರೀಯುತರು ಇನ್ನಷ್ಟು ಕನ್ನಡ ಸಾಹಿತ್ಯದ ಕೆಲಸ ಅವರಿಂದ ಆಗಲಿ, ಕನ್ನಡಕ್ಕೆ ಒಳಿತಾಗಲಿ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ನಾನು ವ್ಯಕ್ತ ಮಾಡ್ತಾ, ನನ್ನ ಒಂದೆರಡು ಮಾತುಗಳನ್ನ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ಕೂಡ ನನ್ನ ಅನಂತ ಅನಂತ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತೇನೆ. ಎಲ್ರಿಗೂ ನಮಸ್ಕಾರ.